ನಮಸ್ಕಾರ ಸ್ನೇಹಿತರೆ, welcome to Shilpa A Kannada ವ್ಲಾಗ್ಸ್ಗೆ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರ್ ಆಗಿದ್ದೀನಿ. ಇವತ್ತು ನೋಡ್ತಾ ಇರ್ಬೋದು, ವರಮಹಾಲಕ್ಷ್ಮಿ ಹಬ್ಬಕ್ಕಂತೂ ಸೀರೆಗಳು ಎಷ್ಟು ಚೆಂದ ಅಂದರೆ ಅಷ್ಟು ಸೂಪರಾಗಿ ಬಂದಿದ್ದಾವೆ ಸ್ನೇಹಿತರೆ. ನ್ಯೂ ಟ್ರೆಂಡಿಂಗು, ಯಾವುದು ತಗೊಳ್ಳಿ ಯಾವುದು ಬಿಡಲಿ ಅನ್ನೋ ಅಷ್ಟರ ಮಟ್ಟಿಗೆ ಸೀರೆಗಳು ಬಂದಿದ್ದಾವೆ. ನೋಡ್ತಾ ಇರ್ಬೋದು, ನೋಡೋದಕ್ಕೆ ಮಾತ್ರ ಎರಡು ಕಣ್ಣು ಸಾಲದು. ಮೈಸೂರು ಸಿಲ್ಕ್ ಆಗಿರ್ಬೋದು, ತುಂಬ ಒಂದು ಈಗ ಟ್ರೆಂಡ್ ಬಂದಿದ್ದಾವೆ ಸ್ನೇಹಿತರೆ. ತುಂಬ ಒಂದು ತುಂಬ ಚೆನ್ನಾಗಿ ಬಂದಿದ್ದಾವೆ. ಕಲರ್ಸ್ ಅಂತೂ ಸಖತ್ತಾಗಿದ್ದಾವೆ. ಹೆಣ್ಮಕ್ಳಿಗೆ ಇಡೀ ಬಟ್ಟೆ ಅಂಗಡಿ ತಗೊಂಡ್ರು ಕೂಡ ಕಡಿಮೆನೇ. ಇದು ನೋಡ್ತಾ ಇರ್ಬೋದು, ಪಿಂಕು ಚೆನ್ನಾಗಿದೆ ಅಂದರೆ ಅಷ್ಟು ಸಾಫ್ಟಾಗಿದೆ ಸೀರೆ ಮಾತ್ರ ಸಖತ್ತಾಗಿದೆ. ಅದರಲ್ಲೇ ಒಂದಿಷ್ಟು ಕಲರ್ಗಳನ್ನು ಹಾಕ್ತಾ ಇರೋದು ನೋಡ್ತಾ ಇರ್ಬೋದು. ತುಂಬ ಕಲರ್ ಕೂಡ ಅಷ್ಟೇ ಚೆನ್ನಾಗಿ ಚೆನ್ನಾಗಿದೆ. ವೇರ್ ಮಾಡಿದ್ರಂತೂ ಒಂದಕ್ಕಿಂತ ಒಂದು ಸೂಪರಾಗಿ ಕಾಣಿಸುತ್ತೆ ಕಲರ್ಸ್ಗಳು ಬಂದು. ಕಲರ್ ಕೂಡ ಶೇಡ್ ಆಗಲ್ಲ ಅಂತ ಹೇಳ್ತಿದ್ದಾರೆ, ಬಟ್ ವೇರ್ ಮಾಡಿದ ಮೇಲೆ ಗೊತ್ತಾಗುತ್ತೆ. ನೋಡಬೇಕು. ಈ ಗ್ರೀನ್ ಅಂತೂ ತುಂಬ ಚೆನ್ನಾಗಿದೆ, ಗ್ರೀನ್ ಮಾತ್ರ ಸಖತ್ತಾಗಿದೆ. ಇನ್ನೊಂದು ಗ್ರೀನ್ ಕೂಡ ತೋರಿಸ್ತಾ ಇದ್ದೀನಿ. ನೋಡಬೇಕು ನನಗೆ ಯಾವುದು ಚೆನ್ನಾಗಿ ಅನಿಸುತ್ತೆ, ಯಾವುದು ಬೆಟರ್ ಅನಿಸುತ್ತೆ, ನನ್ನ ಕಡೆ ಯಾವ ಕಲರ್ ಇಲ್ಲ ಆ ಕಲರನ್ನು ಸೀರೆ ತೊಗೋಬೇಕಂತ ಒಂದು ಇವತ್ತು ಈ ಒಂದು ವರಮಹಾಲಕ್ಷ್ಮಿಗೆ ನಿರ್ಧಾರ ಮಾಡ್ಕೊಂಡ್ಬಿಟ್ಟಿದ್ದೀನಿ. ನೋಡೋಣ. ಈ ಒಂದು ಗ್ರೀನು ನಮ್ಮ ಕಡೆ ಇಲ್ಲವೇ ಇಲ್ಲ ಸ್ನೇಹಿತರೆ. ಈ ರೀತಿ ಪ್ಲೇನು ಕೆಳಗಡೆ ಚಿಕ್ಕದಾಗಿ ಬಾರ್ಡರ್ ಇರುವಂಥ ಸೀರೆ ಕೂಡ ಇಲ್ಲ, ಜೊತೆಗೆ ಈ ಒಂದು ಕಲರ್ ಕೂಡ ಇಲ್ಲ. ಇದರಲ್ಲಿ ನೋಡಿದ್ವಿ ನಾವು, ಬಟ್ ಇದೊಂದೇ ಪೀಸ್ ಉಳ್ಕೊಂಡ್ಬಿಟ್ಟಿದೆ. ಇದು ಯಾಕಂದರೆ ಇವಾಗ ಟ್ರೆಂಡಿಂಗ್ ಇರೋದ್ರಿಂದ ತುಂಬ ಸೇಲ್ ಆಗಿಬಿಟ್ಟಿದಂತೆ. ಬಟ್ ನ್ಯೂ ಟ್ರೆಂಡ್ ಬರುತ್ತಂತೆ, ನ್ಯೂ ಸ್ಟಾಕ್ ಬರುತ್ತಂತೆ, ಯಾವಾಗ ಬರುತ್ತೋ ಗೊತ್ತಿಲ್ಲ, ನೋಡಬೇಕು. ನನಗೆ ಈ ಕಲರ್ ಮಾತ್ರ ತುಂಬ ಚೆನ್ನಾಗಿ ಅನಿಸುತ್ತು, ವೇರ್ ಮಾಡಿದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು ಅದ್ರ ಮೇಲೆ ನನಗೆ ಜಾಸ್ತಿ ಕಣ್ಣಿರೋದು. ನೋಡಬೇಕು ಯಾವುದು ತೊಗೋಬೇಕು ಯಾವುದು ಇಲ್ಲ ಅಂತ ಅಂದ್ಬಿಟ್ಟು ಇಲ್ಲೊಂದಿಷ್ಟು ವೀಡಿಯೋಗಳು ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಕಾಟನ್ ಸೀರೆ ಕೂಡ ಹಾಕಿದ್ದಾರೆ, ಜೊತೆಗೆ ಮೈಸೂರು ಸಿಲ್ಕ್ ಸೀರೆ ಕೂಡ ಹಾಕಿದ್ದಾರೆ. ಇವಾಗೆಲ್ಲ ಟ್ರೆಂಡಿಂಗ್ ಅಂದರೆ ತುಂಬ ಟ್ರೆಂಡಿಂಗ್ ಇದ್ದಾವೆ, ತುಂಬ ಫಾಸ್ಟ್ ಐಟಮ್ ಕೂಡ. ಪ್ರತಿಯೊಬ್ಬರು ಮಹಿಳೆಯರು ಇಂಥ ಒಂದು ಸೀರೆ ತೊಗೊತಾ ಇರೋದು ತುಂಬ ಫಾಸ್ಟ್ ನೀವು ನ್ಯೂ ಸ್ಟಾಕ್ ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು, ಇದು ಪೇಪರ್ ಕಾಟನ್ನು, ಅದು ಕೂಡ ಚೆನ್ನಾಗಿದೆ. ಇದರಲ್ಲಿ ಈ ಒಂದು ಐಟಮ್ ತೊಗೋಬೋದಿತ್ತು, ಬಟ್ ಕಲರ್ ಮಾತ್ರ ಅದೊಂದೇ ಪೀಸ್ ಇರೋದ್ರಿಂದ ಪಿಂಕ್ ಬೇಡ ಅಂತ ಅಂದ್ಬಿಟ್ಟು ಸುಮ್ಮನೆ ಆಗಿದ್ವಿ. ಯಾಕಂದರೆ ಸ್ವಲ್ಪ ಆಪೋಸಿಟ್ ಬಂದಿಲ್ಲ, ಅದು ಫುಲ್ಲು ಪ್ಲೇನೇ ಬಂದುಬಿಟ್ಟಿದೆ. ಕೆಳಗಡೆ ಬಾರ್ಡರು ಸ್ವಲ್ಪ ಆಪೋಸಿಟ್ ಬಂದಿದ್ದರೆ ಇನ್ನೂ ಚೆನ್ನಾಗಿ ಕಾಣಿಸಿತ್ತು. ಬಟ್ ಅದು ಸಿಂಗಲ್ ಕಲರ್ ಬಂದಿರೋದ್ರಿಂದ ತೊಗೊಳೋದಕ್ಕೆ ನೋಡಬೇಕು ಏನಾಗುತ್ತೆ ಏನಂತ. ಇಲ್ಲಿ ನೋಡ್ತಾ ಇರ್ಬೋದು, ಬಾರ್ಡರ್ ಇರುವಂಥ ಸೀರೆಗಳು ಎಷ್ಟು ಚೆನ್ನಾಗಿದ್ದಾವೆ ಅಂದರೆ ತುಂಬ ಚೆನ್ನಾಗಿದ್ದಾವೆ. ಇದು ಅಷ್ಟೂ ಕಾಟನ್ ಸೀರೆ ಸ್ನೇಹಿತರೆ, ಹ್ಯಾಂಡ್ ವರ್ಕ್ ಮಾಡಿರುವಂಥ ಕಾಟನ್ ಸೀರೆ ನೋಡ್ತಾ ಇರ್ಬೋದು. ಇವ ವರಮಹಾಲಕ್ಷ್ಮಿ ಹಬ್ಬ ಮತ್ತು ನಾಗರ ಪಂಚಮಿ ಬಂತು ಅಂದರೆ ಇನ್ನು ಸಾಲುಗಳ ಹಬ್ಬ ಅಂತಲೇ ಹೇಳ್ಬೋದು. ಯಾಕಂದರೆ ಶ್ರಾವಣ ಮಾಸ ಅಲ್ವಾ, ಹಾಗಾಗಿ ತುಂಬ ಚೆನ್ನಾಗಿರುವಂಥ ಸೀರೆಗಳು ಇವಾಗ ಬಟ್ಟೆ ಅಂಗಡಿಯಲ್ಲಿ ಇದೆ ಅಂತಲೇ ಹೇಳ್ಬೋದು.